Om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ದೃಷ್ಟಿ ಶುದ್ಧಿ ಯೋಗ. ಸಮಯ 5-7 ನಿಮಿಷ. ಗುರಿ: ದೇಹದ ದೃಷ್ಟಿಯಿಂದ ಆತ್ಮದ ದೃಷ್ಟಿಗೆ ಪರಿವರ್ತನೆ, ಶಾಂತಿ ಸ್ಥಾಪನೆ. 1 ನಿಮಿಷ. ಸೌಕರ್ಯವಾಗಿ ಕುಳಿತುಕೊಳ್ಳಿ. ಕಣ್ಣುಗಳನ್ನು ಸೌಮ್ಯವಾಗಿ ಮುಚ್ಚಿ. ಮೂರು ಬಾರಿ ಮನದಲ್ಲಿ ಹೇಳಿ: ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಮನಸ್ಸು ಶಾಂತವಾಗುತ್ತಿದೆ. ದೃಷ್ಟಿಯ ಮೂಲ ಅರಿವು. 2 ನಿಮಿಷ. ಈಗ ನಿಧಾನವಾಗಿ ಕಣ್ಣುಗಳನ್ನು ತೆರೆದುಕೊಳ್ಳಿ, ಆದರೆ ಒಳಗಿನ ದೃಷ್ಟಿಯನ್ನು ಜಾಗೃತವಾಗಿಡಿ. ಮನದಲ್ಲಿ ಅನುಭವಿಸಿ: ಈ ಕಣ್ಣುಗಳು ನನ್ನವಲ್ಲ, ನಾನು ಆತ್ಮ. ಈ ಕಣ್ಣುಗಳ ಮೂಲಕ ನೋಡುವವನು. ನೋಡುವವನು ದೇಹವಲ್ಲ, ಆತ್ಮ. ಆತ್ಮದೃಷ್ಟಿ ಅಭ್ಯಾಸ 2 ನಿಮಿಷ. ಕಣ್ಣಿನ ಮುಂದೆ ಯಾರಾದರೂ ಇದ್ದಂತೆ ಕಲ್ಪಿಸಿ. ಮನದಲ್ಲಿ ಹೇಳಿ: ನೀನು ನನ್ನ ಸಹೋದರ ಆತ್ಮ, ನೀನು ಶಾಂತಿಯ ಕಿರಣ. ದೇಹದ ರೂಪ, ವಯಸ್ಸು, ಲಿಂಗ ಎಲ್ಲವೂ ಹಿನ್ನೆಲೆಯಲ್ಲಿ ಕರಗುತ್ತಿದೆ. ಆತ್ಮ ಮಾತ್ರ ಪ್ರಕಾಶಿಸುತ್ತಿದೆ. ಪವಿತ್ರ ದೃಷ್ಟಿ ತುಂಬಿಕೆ 2 ನಿಮಿಷ. ಈಗ ಶಿವತಂದೆಯ ಬೆಳಕು ನನ್ನ ಕಣ್ಣುಗಳ ಮೂಲಕ ಹರಿದು ಬರುತ್ತಿದೆ. ನನ್ನ ದೃಷ್ಟಿ ಪವಿತ್ರ, ನನ್ನ ದೃಷ್ಟಿ ಶಾಂತಿದಾಯಕ. ಕಣ್ಣುಗಳು ಸೇವೆಯ ಸಾಧನಗಳಾಗುತ್ತಿವೆ, ಆಕರ್ಷಣೆಯ ಸಾಧನವಲ್ಲ. ದೈನಂದಿನ ಬಳಕೆ ಸಂಕಲ್ಪ. ಮನದಲ್ಲಿ ದೃಢವಾಗಿ ಹೇಳಿ: ನಾನು ನೋಡುವ ಪ್ರತಿಯೊಂದು ಆತ್ಮವನ್ನು ಆತ್ಮದ ದೃಷ್ಟಿಯಿಂದಲೇ ನೋಡುವೆ. ನನ್ನ ದೃಷ್ಟಿಯಿಂದ ಶಾಂತಿ ಹರಿಯುತ್ತಿದೆ. ಧ್ಯಾನ ಪೂರ್ಣತೆ. ಒಮ್ಮೆ ಆಳವಾದ ಉಸಿರು. ತಂದೆಗೆ ಧನ್ಯವಾದಗಳು. ಸೌಮ್ಯವಾಗಿ ಕಣ್ಣುಗಳನ್ನು ಸಂಪೂರ್ಣ ತೆರೆದುಕೊಳ್ಳಿ.
ದಿನದ ಜ್ಞಾನ ರತ್ನ: ದೃಷ್ಟಿ ಶುದ್ಧವಾದಾಗ ಸ್ವಭಾವವು ಶುದ್ಧವಾಗುತ್ತದೆ. ದಿನವಿಡೀ ಅಭ್ಯಾಸಕ್ಕಾಗಿ ಒಂದು ಸಾಲು: ನಾನು ಆತ್ಮ, ಆತ್ಮನನ್ನೇ ನೋಡುತ್ತಿದ್ದೇನೆ. ಓಂ ಶಾಂತಿ.
ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ಹೆಚ್ಚಿನ ವಿಡಿಯೋಗಳ ನೋಟಿಫಿಕೇಷನ್ ಸಿಗ್ತಾ ಇರುವುದು. ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ.